ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘ ಬೆಳಗಾವಿ ಜಿಲ್ಲೆಯ ಸನ್ಮಾನ ಕಂಡ ಸಾಹಿತಿಗಳು ತಿಂಗಳ ಉಪನ್ಯಾಸ ಕಾರ್ಯಕ್ರಮ ಇದು ಎಂಟನೇದ್ದು. ದಿವಂಗತ ಡಾಕ್ಟರ್ ಆದಿನಾಥ್ ನೇಮಿನಾಥ್ ಉಪಾಧ್ಯಾಯ ಅವರ ಬದುಕು ಬರಹ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿದಂಥ ಶ್ರೀಮತಿ ಮಂಗಳಾ ಶ್ರೀಶೈಲ್ ಮೆಟ್ಗೋಡ್, ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಬೆಳಗಾವಿ ಅವರೇ, ಹಾಗೂ ಇಂದಿನ ಉಪನ್ಯಾಸಕರಾಗಿ ಆಗಮಿಸಿದಂಥ ಡಾಕ್ಟರ್ ನಾಗರಾಜ್ ಬ ಬಸಪ್ಪ ಮರಣ್ಣವರ್, ಉಪನ್ಯಾಸಕರು, ಪದವಿ ಪೂರ್ವ ಮಹಾವಿದ್ಯಾಲಯ ವಡಗಾಂವರೇ, ಹಾಗೂ ಇಂದಿನ ಮುಖ್ಯ ಅತಿಥಿಗಳಾಗಿ ಈಗ ಅವರು ದವಾಖಾನೆಯಲ್ಲಿರೋದ್ರಿಂದ ಒಂದು ಐದು ಮಿನಿಟ್ ಬಿಟ್ಟು ಬರ್ತಾವಂದಾರ ಡಾಕ್ಟರ್ ದೀಪಾ ಮೆಟಗೋಡ್ ಅವರಿಗೂ, ಹಾಗೂ ಅತಿಥಿ ಉಪನ್ಯಾಸ ಪರಿಚಯ ಮಾಡಿದಂಥ ಡಾಕ್ಟರ್ ಭಾರತಿ ಮಠದವರೇ, ಹಾಗೂ ನಮ್ಮ ಇನ್ನೊಬ್ಬ ಕಾರ್ಯದರ್ಶಿ ಆದಂಥ ಶ್ರೀಯುತ ಎಸ್ ಎಸ್ ಹಲ್ವಾಯಿ ಸರ್ ಅವರೇ, ಹಾಗೂ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂಸ್ಥಾಪಕ ಲಿಂಗಾಯತ ಸಮಾಜದ ಅಧ್ಯಕ್ಷಿಣಿಯಾದಂಥ ಶ್ರೀಮತಿ ಶೈಲಜಾ ಬಿಂಗೆ ಅವರೇ, ಹಾಗೂ ಲೇಖಕಿಯರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಜಯಶೀಲಾ ಬ್ಯಾಕೋಡ್ ಅವರೇ, ಹಾಗೂ ಇವತ್ತಿನ ಈ ಯೂಟ್ಯೂಬದ geeta shettar ಅವರೇ, ಹಾಗೂ ಇನ್ನೋರ್ವ ನಮ್ಮ ಗಡಿ ಅಭಿವೃದ್ಧಿ ಕನ್ನಡ ಕನ್ನಡ ಸಾಹಿತ್ಯನ ಗಡಿ ಜಿಲ್ಲಾ ಸಹಕಾರ್ಯ ಕಾರ್ಯದರ್ಶಿ ಆದಂಥ ಶ್ರೀಯುತ ವೀರಭದ್ರ ಅಂಗಡಿ ಅವರೇ, ನಾವು ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಕ್ಕೆ ಹದಿನೆಂಟು ವರ್ಷದ ಮೇಲಿದ್ದವರು ಎಲ್ಲರೂ ಪ್ರತಿನಿಧಿ ಆದಂಥವರು ಪ್ರಪ್ರಥಮ ಮಂಡ್ಯ ಜಿಲ್ಲಾ. ಮಂಡ್ಯ ಜಿಲ್ಲಾ ಆದ ನಂತರ ನಮ್ದು ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ, ಹದಿನೈದು ತಾಲೂಕುಗಳ ಕೂಡಿದದ. ಈ ಹದಿನೈದು ತಾಲೂಕದಲ್ಲಿ ಅತಿ ಹೆಚ್ಚು ಈಗ ನಾವೇನಾಗ್ಯದ ಎರಡ್ನೂರ ಐವತ್ತು ಕೊಟ್ಟ ಅವಾಗ ನಾವು ಮೆಂಬರ್ ಆಗಿದ್ದೇವ, ಅದ ಅಸಿದ್ಧು ಆಗ್ತದೆ, ಅಸಿದ್ಧು ಅದು. ಯಾಕಂದ್ರೆ ನಾವು ಮತ್ತೆ ಒಂದೂರ ಐವತ್ತು ಕೊಟ್ಟು ನಾವು ಅದನ್ನ ಕಾರ್ಡ್ ಮಾಡ್ಬೇಕಾಗ್ತದ. ಐ ಈಗ ನಮ್ಮ ಎ ಟಿ ಎಂ ಕಾರ್ಡ್ ಅದಲ್ಲ, ಆ ರೀತಿ ಕಾರ್ಡ್ ಮಾಡಿದಾಗ ನಾವು ಅಧಿಕೃತ ಸದಸ್ಯರಾಗ್ತಾವೆ. ಅದಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಾಡಿದವರು ಅಂದ್ರೆ ಬೈಲಹೊಂಗಲ ತಾಲೂಕಿನ ಅಧ್ಯಕ್ಷರು ಮತ್ತು ಅಲ್ಲಿ ಮೋಹನಗೌಡ ಪಾಟೀಲ್ ಅವರು. ಇನ್ನು ಉಳಿದವರು ನಮ್ಮ ಬೆಳಗಾವಿ ಜಿಲ್ಲಾನು ಹಿಂದದ, ಬೇರೆ ತಾಲೂಕುಗಳು ಹಿಂದದಾವ. ಅದಕ್ಕಾಗಿ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಹೆಸರು, ವಿಳಾಸ, ವಾಟ್ಸಪ್ ಸಂಖ್ಯೆ, ಆನಂತರ ಜನ್ಮ ದಿನಾಂಕ, ಪರ್ಯಾಯ ಮೊಬೈಲ್ ಸಂಖ್ಯೆ. ಈ ಪರ್ಯಾಯ ಮೊಬೈಲ್ ಸಂಖ್ಯೆ ಯಾಕೆ ಬೇಕಾಗ್ತದೆ ಅಂದ್ರೆ ಆ I D ಕಾರ್ಡ್ದೊಳಗೆ ಎಲ್ಲ ಡಿಜಿಟಲ್ ಮಾದರಿ ಇರ್ತದೆ, ಅದ್ರೊಳಗೆ ನಿಮ್ಮ ಬ್ಲಡ್ ಗ್ರೂಪ್ ಇರ್ತದೆ. ಏನೋ ಆಕ್ಸಿಡೆಂಟ್ ಆತಪ್ಪ ಅವಾಗ ಏನೋ ಆತಂದ್ರೆ ಅದನ್ನ ರಕ್ತ ತಪಾಸ್ ಮಾಡ್ಕೊಂಡು ಕೊಡುವಂತ ಪರಿಸ್ಥಿತಿ ಇರೋದಿಲ್ಲ. ಆ ಆ ರಕ್ತವನ್ನ ಹಾಕ್ತಾರೆ. ನಮಗೆ ಏನಾದ್ರೂ ಅಪಘಾತ ಆದಾಗ ನಮ್ಮ ಮೊಬೈಲ್ ನಮ್ಮ ನಮ್ಮ ಇರ್ತದ, ಯಾರಿಗೆ ಹಚ್ಚಬೇಕು ಅವ್ರು? ಅದಕ್ಕೆ ಪರ್ಯಾಯ ನಂಬರ್ ಒಂದು ಇಟ್ಟಿ ಇಟ್ಟಿದ್ದಾರೆ ಅಲ್ಲಿ. ಅದರೊಳಗೆ ಇಮೇಲ, ಆಧಾರ್ ಸಂಖ್ಯೆ, ರಕ್ತದ ಗುಂಪ, ವಿದ್ಯಾರ್ಥಿ, ಉದ್ಯೋಗ, ಫೋಟೋ ಇವುಗಳನ್ನು ತಗೊಂಡು ಹೊಸದಾಗಿ ಮೆಂಬರ್ ಆಗ್ಬೇಕಾದ್ರೆ ನಾಲ್ಕುನೂರ ಹತ್ತು ರೂಪಾಯಿ ಕೊಟ್ಟ ಮೆಂಬರ್ ಆಗಬೇಕು. ನಮ್ಮ ಮೊಬೈಲ್ದೊಳಗೆ ಪ್ಲೇಸ್ಟೋರ್ಗೆ ಹೋಗ್ಬೇಕು, ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಇವೆಲ್ಲ ಮಾಹಿತಿ ಬರ್ತಾವ, ನೀವೇ ಮಾಡ್ಕೋಬಹುದು. ಮತ್ತು ಈಗಾಗಲೇ ಸದಸ್ಯರಾದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನಾ ಹೇಳಿದಂತ ಈಗಿನ ಎಲ್ಲ ಮಾಹಿತಿಯನ್ನ ಒಂದ್ ನೂರ ಅರವತ್ತು ಕೊಟ್ಟ ಅದನ್ನ ರಿನ್ಯೂವಲ್ ಮಾಡ್ಬೇಕು. ಈಗ ನಾವು ಮೆಂಬರ್ ಆಗಿದೇವಪ್ಪ ಅಂತಂದ್ರೆ ಇವತ್ತು ನಾವು ಅಲ್ಲಿ ಫೋನ್ ಮಾಡ್ಬೇಕು, ಈ ನಂಬರ್ಕ ನನ್ನ ಮೊಬೈಲ್ ನಂಬರ್ ಇದನ್ನ ಅಟ್ಯಾಚ್ ಮಾಡ್ರಿ ಅಂತ ಹೇಳಿ ಫೋನ್ ಮಾಡಿದಾಗ, ಇವತ್ತು ಫೋನ್ ಮಾಡಿದಾಗ ಎರಡು ದಿನ ಬಿಟ್ಟು ನಮ್ಮ ನಂಬರ್ ಹತ್ತದ. ಅದಾದ ನಂತರ ಫೋನ್ ನಂಬರ್ ಅಟ್ಯಾಚ್ ಆದ ನಂತರ ಇವೆಲ್ಲ ಮಾಹಿತಿ ಆಗಿ ಫೋಟೋ ಹಾಕ್ಲಿ ಆಗಿಂದಾಗ ಕಾರ್ಡ್ ಬರ್ತದ. ಆದ್ರೆ ನಮ್ಮ ಬೆಳಗಾವಿ ನಗರವು ಇನ್ನು ಉಳಿದ ತಾಲೂಕು ನಾ ಎಲ್ಲಿ ಹೋದಲಿಲ್ಲ ಇದನ್ನ ಹೇಳ್ತಾನೆ. ಇಲ್ಲಿ ಇದ್ದವ್ರನ್ನ ಇನ್ನೂ ರಿನ್ಯೂವಲ್ ಆಗಿದ್ರೆ ನನಗೆ ಗೊತ್ತಿಲ್ಲ, ಎಷ್ಟ ಮಂದಿ ಒಳಗನ ನಾ ರಿನ್ಯೂವಲ್ ಆದ ಮೇಡಮ್ದು ನಂದು ಇಬ್ಬರು ದಿಕ್ಕಿಲ್ಲೇ, ಮತ್ತೆ ಯಾರಾಗಿದ್ರೆ ಹೇಳಿ. ಏ ನಿಮ್ದು ಆಗೈತೆ, ಆಗೈತೆ. ಯಾಕೆ ಆಗೈತೆ ಅಂದ್ರೆ ನಿಮ್ಗೆ ಕೈಯಾಗ ಕಾರ್ಡ್ ಐತ್ರಲ್ಲ, ಎಲ್ಲ ಆಗೈತೆ. ನಿಮ್ಮ ಐಡೆಂಟಿ ಕಾರ್ಡ್ ಅದು, I D card, A T M ನಂಗೆ ಐತೆ ನೋಡ್ರಿ, ಇನ್ನೂ ಆಗ್ಬೇಕಾಗಿದೆ. ಇಲ್ಲಪ್ಪ ಅಂತಂದ್ರೆ ನಿಮ್ಗೆ ಇವನ್ನೆಲ್ಲ ಯಾಪ್ ಮೊನ್ನೆ ಹೇಳಿ ಇಲ್ಲಿ ಬಂದಾರಿಗೆ ನೋಡ್ರಿ, ಇಲ್ಲೇ ಅಂಗಡಿ ಸರ್ದ ರೊಕ್ಕ ಕೊಡ್ರಿ, ಇಲ್ಲೇ ಕೊಡ್ರಿ ಮಾಡ್ತಾರ, ಇಲ್ಲಾಂದ್ರೆ ತಕಾಯಿ ಸರ್ ಬೈಲಹೊಂಗಲ್ದಾಗ ಕೊಡ್ರಿ ಅಂತಂದ್ರೆ ಅವ್ರು ಏನ್ ಮಾಡಿದ್ರು, ತಮ್ಮ ಸ್ವಂತ ಏನ್ ಮಾಡಕ್ ಹೋಗಿ ನಾಲ್ಕುನೂರ ಹತ್ತು ರೂಪಾಯಿನೂ ಹೋಗಿದ್ರು ರೀ. ಅವ್ರು ಏನೋ ಮಾಡಕ್ ಹೋಗಿ ಕಳಿಸ್ಬಿಟ್ರು. ಅವ್ರು ಏನು ಆ ವಾಟ್ಸಪ್ ಗುಂಡ್ಯಾಗ ಬಿಟ್ಟಿದ್ದಾರೆ, ನನ್ನ ನಾಲ್ಕುನೂರ ಹತ್ತು ರೂಪಾಯಿ ನಾ ಫೋನ್ ಪೇ ಮಾಡಿದೆ, ನನ್ನ ನಮ್ಮ ನನ್ನ ಕಾರ್ಡ್ ಈ ಗುಂಡ್ಯಾಗ ಯಾರ್ಯಾರು ಸಿಗ್ತೈತಿ ಏನ್ರಿ ಅಂತ ಬಿಟ್ಟಾರ. ಅದು ಒಂದು ನಿಯಮಾವಳಿ ಇರ್ತದ, ಆ ನಿಯಮಾವಳಿ ಪ್ರಕಾರ ಹೋದ್ರೆ ಅದು ಸರಿಯಾಗಿ ಸರಿಯಾದ ಮಾರ್ಗ. ನಿಮ್ಗೆ ತಿಳಿಲ್ಲ ಅಂತಂದ್ರೆ ಇಲ್ಲಿ ಅಂಗಡಿ ಸರ್ದಾರ ಅವ್ರ ಮೊಬೈಲ್ ನಂಬರ್ ನೋಡ್ರಿ, nine four eight one seven three eight six one six. ಇಲ್ಲಿ ನಮ್ಮಲ್ಲಿ ಒಂದು ಕಂಪ್ಯೂಟರ್ ಅದ, ಕಂಪ್ಯೂಟರ್ದಾಗ ಪದ್ಧತಿ ಮಾಡಿ ನಿಮ್ಗೆ ಕೊಡ್ತಾರೆ. ಯಾರ ಹೊಸವಾಗಿ ಅದನ್ನ ರಿನ್ಯೂವಲ್ ಮಾಡೋರು ಒಂದೂರ ಹತ್ತು ರೂಪಾಯಿ ಕೊಡ್ರಿ, ಹೊಸವಾಗಿ ನಾಲ್ಕುನೂರ ಹತ್ತು ರೂಪಾಯಿ ಅವ್ರಿಗೆ ಕೊಡ್ರಿ, ಮಾಡಿ ಕೊಡ್ತಾರೆ ನಿಮ್ಗೆ. ಒಂದು ವಿಶ್ವಾಸ ಇರ್ತದ, ಇಲ್ಲೇ ಇರ್ತಾರ, ಇದಾಕಂದ್ರೆ ನಾವು ನಮ್ಗೆ ಏನೂ ತಿಳಿದ ನಾವು ಮಾಡಕ್ ಹೋದಪ್ಪ ಅಂತಂದ್ರೆ ಆ ರೀತಿ ಹೋಗ್ಬಿಡ್ತಾವ. ಅವ್ರಿಗೆ ಏನ ಇಲ್ಲೇ ಕೊಡ್ರಿ, ವಿಶ್ವಾಸದಾರ ಕೊಡ್ರಿ, ನಿಮ್ದು ಇಲ್ಲ ನಾ ಜವಾಬ್ದಾರಿ ಇದನ್ನು ಕೊಡ್ಲಿಲ್ಲ ಅಂತಂದ್ರೆ ಕೊಡ್ಲಿಲ್ಲ ಅವ್ರು. ಏನೋ ಮಾಡಕ್ ಹೋಗಿ ಹೋಗ್ಬಿಟ್ರು, ಹಂಗಾಗ್ತಾವ. ಮತ್ತೆ ಹೊಸವಾಗಿ ಮಾಡ್ಬೇಕು ಮಾಡುವಂತ ಒಂದು ಇದು ಮಾತು. ಇನ್ನ ಪ್ರತಿ ವರ್ಷ ನಾವು ಪ್ರತಿ ತಿಂಗಳು ನಾವು ಶತಮಾನ ಕಂಡ ಸಾಹಿತಿ ನಾ ಆಯ್ಕೆ ಮಾಡಿದ್ದು ಮಾರ್ಚ್ ತಿಂಗಳೊಳಗ ಅರಟಾಳ್ ರುದ್ರಗೌಡ ಅಂತ ಹುಡುಕಾಡಿದ್ದೆ. ಈಗ ಅವರು ಮೇಡಮ್ ಅವ್ರದಂದ್ರು ಅದು ನೆಟ್ವರ್ಕ್ ಒಳಗೆ ಗೂಗಲ್ಗೆ ಹೋದ್ನಿ, ಅದು ಏನೂ ಮಾಹಿತಿ ಕೊಟ್ಟಿಲ್ಲ. ನೋಡೋಣ ಈ ತಿಂಗಳೊಳಗೆ ಮುಂದಿನ ತಿಂಗಳ ಹೆಣ್ಮಕ್ಳು ಯಾರು ಬರ್ತಾರ ನೋಡ್ತಾನೆ. ಇನ್ನು ಏಪ್ರಿಲ್ ತಿಂಗಳೊಳಗೆ ಎಸ್ ಡಿ ಇಂಚಲ್ ಅವ್ರು ಬರ್ತಾರೆ. ಮೇ ತಿಂಗಳದಾಗ ಪ್ರೊಫೆಸರ್ ಭುಜಂಗ್ ಮಹೇಶ್ವಾಡಿ ಬರ್ತಾರೆ, ಪ್ರೊಫೆಸರ್ ಎಸ್ ಬಿ ಬಾಳೆಕುಂದ್ರಿ ಬರ್ತಾರೆ. ಜೂನ್ ತಿಂಗಳೊಳಗ ಶ್ರೀಮಂತ್ ಸರ್ದಾರ್ ರಾಜಾ ಲಖನಗೌಡ ಬಸವಪ್ರಭು ಸರ್ ದೇಸಾಯಿ ಬರ್ತಾರೆ. ಜುಲೈದೊಳಗ ಪ್ರೊಫೆಸರ್ ಪ್ರಹ್ಲಾದ್ ಕುಮಾರ್ ಬಾಗೋಜಿ ಮತ್ತು ಪ್ರಗೋ ಕುಲಕರ್ಣಿ ಬರ್ತಾರೆ. ಆಗಸ್ಟ್ ತಿಂಗಳಕ್ಕ ಪ್ರೊಫೆಸರ್ ಕೆ ಜಿ ಕುಂದನಗಾರ್ ಬರ್ತಾರೆ. ಇನ್ನು ಇವೆಲ್ಲ ಇನ್ನು ನಮ್ಮ ಐವತ್ತು ನಮ್ಮ ಅವಧಿ ಮುಗಿ ಮಟನೂ ಸಿಗ್ತಾರೆ ಸಾಕಷ್ಟು. ನನ್ನ ಕಡೆ ಈ ಜ್ಞಾನ ಗಂಗೋತ್ರಿ ಒಂದು ಬುಕ್ ಅದ, ಅಗ್ದಿ ಹಳಿ ಮಂದಿ ಯಾವ್ದೋ ಒಂದು ಅವ್ರು ಅವಾಗ ಸಾಹಿತ್ಯ ಪರಿಷತ್ ಮಾಡಿದ್ದು ಒಂದು ಎಂಟ್ನೂರು ಪೇಜಿನ ಬುಕ್ ಅದ.
ಆ ಎಂಟುನೂರು ಪೇ ಪೇಜಿದ ಬುಕ್ಕನ್ನು ಏನು ಮಾಡಿದೆ ನಾನು, ಜೆರಾಕ್ಸ್ ಹೊಡೆದಿದ್ದೇನೆ, ಅದರೊಳಗೆ ಎಲ್ಲ ಅದಾವ. ಇವತ್ತು ನಾನು ಇದು ಜ್ಞಾನ ಗಂಗೋತ್ರಿ ಒಳಗಿನ ಒಂದು ಪೇಜ, ಆ ಕನ್ನಡ ಸಾಹಿತ್ಯ ಪರಿಷತ್ತದ ಬುಕ್ ಐತಲ್ಲ, ಅದ್ರಾಗ ಎಂಟು ಪೇಜ್ ಐತಿ. ಎಂಟು ಪೇಜ್ ಐತಿ ನೋಡಿ ಸರ್ ಎಲ್ಲ ಹೇಳ್ತಾರೆ ಮಾಹಿತಿ ಅಂತೇಳಿ. ಅವ್ರು ಅವ್ರು ಯಾವ ರೀತಿ ಇದ್ರು ಅನ್ನೋದಕ್ಕೊಂದು ಫೋಟೋ ತೊಗೊಂಬಂದಾರೆ. ಯಾರಿಗೆ ಐತಿ ಅಂದ್ರೆ ಕೆಲವು ಮಂದಿ ಭಾಳ ಮಂದಿ ಗೊತ್ತಿಲ್ರಿ. ಮೊನ್ನೆ ಯಾವುದೋ ಒಂದು ಇದನ್ನ ಕೇಳಿದಾಗ ಅದ್ರದ ಈಗ ಇಲ್ಲಿ ಆ ಆನೆ ಉಪಾಧಿ ಆ ಅಂದ್ರೆ ಏನ, ನೇ ಅಂದ್ರೆ ಏನ ಭಾಳ ಮಂದಿ ಗೊತ್ತಿಲ್ರಿ. ಅದೇ ರೀತಿ ಮೊನ್ನೆ ಒಂದು ಯಾವುದೋ ಒಂದು ಮಾಡಿದ್ವು, ಅದಾಗೂ ಯಾರಿಗೂ ಅವ ನೂರು ವರ್ಷದ ಹಿಂದಿನ ಸಾಹಿತಿಗಳ ಮಾಹಿತಿನೇ ಇಲ್ಲ. ಅಂತ ಒಂದು ಕೆಲಸವನ್ನ ನಾವು ಕನ್ನಡ ಸಾಹಿತ್ಯ ಪರಿಷತ್ತವ್ರು ಮಾಡತ್ತವ. ಇದನ್ನ ಈ ಏನ್ ಭಾಷಣ ಈಗ ಈಗಾಗಲೇ ಎಷ್ಟಾಗಿದಾವ್ರಿ, ಆ ಏಳು ಆಗಿದಾವ. ಏಳು ಮಂದಿಗೆ ಏನ್ ಮಾಡಣಿ, ಅವ್ನಿಗೆ ಬರ್ದದ್ದು ಕೊಡ್ರಿ, ಬುಕ್ ಪ್ರಕಟ ಮಾಡ್ತಾವು. ನಾನು ವಿಳಾಸ ಕೊಟ್ನಿ, ಫೋನ್ ಮಾಡಿ ಹೇಳಿ ನನ್ನ ಮನೆಗೆ ಕಳಿಸ್ಕೊಡ್ರಿ, ಟಿಕೆಟ್ ಹಚ್ಚಬೇಡ, ನಾ ದಂಡ ಹಾಕಿ ತಗೋತಾನಂತ ಅನ್ನಿ, ಆದ್ರೂ ಏನು ಮಾಡಕ್ ಕಳಿಸಿಲ್ಲ. ಸರ್ ನೀವು ಹಂಗೆ ಮಾಡಕ್ ಹೋಗ್ಬೇಡ್ರಿ. ಆ ಬುಕ್ ನಾವು ಅವ್ರು ನಿಮ್ಮ ನಿಮ್ಮ ಹೆಸರು ಹಾಕಿ ನೀವು ಇದ ವಿಷಯ ಏನ, ಈ ಈ ಬುಕ್ ನಿಮ್ಗೆ ಹುಡುಕ್ಯಾಡಕ್ಕೆ ಇದು ಸಿಗುದಿಲ್ಲ. ಇವೇನೋ ನಮ್ಮ ಹಳಿ ಸಾಲಿ ಒಳಗೆ ಆ ಸುಳೆಬಾವಿ ಸಾಲಿ, ನಮ್ಮ ಇಲ್ಲಿ ಒಂದ್ ನಂಬರ್ ಸಾಲಿ, ಇವೆಲ್ಲ ಹಳಿ ಸಾಲಿ, ಅದ್ರೊಳಗೆ ಒಂದು ಬುಕ್ ಏನ್ ಮಾಡಿದೆವು ನಾವು, ಡಬಲ್ ಡಬಲ್ ಪ್ರತಿ ಅವು ಹುಳ ಹತ್ತಿದ್ದು. ಅವ್ನ ಏನ್ ಮಾಡಿದ್ ಜೆರಾಕ್ಸ್ ಹೊಡೆದಿಟ್ಕೊಂಡ್ರಿ ಅವ್ರು. ಆಗಿನ ಕಾಲದ ಹಾಳೆ ಒಳಗೆ ಕುಳ್ ಕುಳ್ ಯಾಕಡೆ ವಯಸ್ಸಾಡ್ರ ಆ ಜಿಗಟ ಇಲ್ಲ ಅಂತ. ಹದಿನೆಂಟುನೂರ ಎಪ್ಪತ್ತೊಂದರ ಸಾಲಿ ಪ್ರಾರಂಭ ಸುಳೆಬಾವಿದು, ಇಲ್ಲಿ ಒಂದ್ ನಂಬರ್ ಸಾಲಿ. ಅಂತ ಸಾಲಿ ಒಳಗೆ ಇವ್ರನ್ನು ಇವ್ರ ಫಾದರು ಇವ್ರ ಮದರು, ನಾನು ಒಂದೇ ಹದಿನಾರು ವರ್ಷ ಅಲ್ಲಿ ಸರ್ವೆ ಸೇವೆಯನ್ನು ಸಲ್ಲಿಸಿದ್ದೇನೆ. ಇವ್ರ ತಂದೆ ತಾಯಿಯವರು ಅಲ್ಲಿ ಆ ಇಪ್ಪತ್ತೆರಡು ವರ್ಷ ಇರ್ಬೇಕ್ರಿ, ಇಪ್ಪತ್ತೆರಡು ವರ್ಷ ಸುಳೆಬಾವಿ ಒಳಗೆ. ಆ ಸಾಲಿಗೆ ಇವರ ಪ್ರಧಾನಮಂತ್ರಿ ಇದ್ರು. ಅಗದಿ ಆ ರೀತಿ ಒಂದು ಎಜುಕೇಶನ್ ಇತ್ತಲ್ಲೇ. ಬೆಳಗಾವಿ ಜಿಲ್ಲಾದ ಹೈಯೆಸ್ಟ್ ಮಕ್ಕಳ ಸಂಖ್ಯೆ ಸುಳೆಬಾವಿ. ಮರಾಠಿ ಮಂದಿ ಐತಿ, ಮರಾಠಿ ಐವತ್ತು ಪರ್ಸೆಂಟ್ ಮಂದಿ ಇದ್ರು ಮರಾಠಿ ಸಾಲಿ ಇಲ್ಲ, ಎಲ್ಲಾರು ಕನ್ನಡನ. ಅವ್ರ ಹೆಣ್ಮಕ್ಳೆಲ್ಲ ಮರಾಠಿ, ಅವ್ರ ಗಣ ಮರಾಠಿ ಅವ್ರಿಗೆ ಇಲ್ಲೆಲ್ಲ ಕನ್ನಡ, ಅವ್ರ ಹೆಣ್ಮಕ್ಳೆಲ್ಲ ಮದುವೆ ಆದ್ರೆಲ್ಲ ಮರಾಠಿ. ಭಾಳ ಆದ್ರೂ ಜೋಕ್ಗಳು ಭಾಳ ಬರ್ತಾರೆ ನಮ್ಮ ಕಡೆ ಅಲ್ಲಿ. ಅವರು ಎಲ್ಲ ಒಂದೊಂದು ಸಂಭಾಷಣೆಗಳು ಜೋಕ್ಗಳನ್ನ ಈಗ ಇಲ್ಲಿ ಬ್ಯಾಡ್ರವು. ಇನ್ನ ನಮ್ಮ ಮೇಡಮ್ ಅವರು ಕಸ್ತೂರಿಬಾಯಿ ಅವ್ರನ್ನ ಗಡಿ ಅಭಿವೃದ್ಧಿ ನಮ್ಮ ಒಂದು ಗಡಿ ಸಮ್ಮೇಳನ ಆಯ್ತು, ಅಲ್ಲಿ ಅಧ್ಯಕ್ಷನ ಮಾಡಿದ್ರು, ಸರ್ವಾಧ್ಯಕ್ಷರು ಮಾಡಿದ್ರು. ನಿನ್ನೆ ಒಂದು ಫೋನ್ ಬಂತು, ನಿಮ್ಮಲ್ಲಿ ಕಸ್ತೂರಿಬಾಯಿ ಅಂತದಾರ, ಅವ್ರು ನಾವು ಉದ್ಘಾಟಕರಾಗಿ ರಾಜ್ಯ ಮಟ್ಟದ ಸಂ ಮಹಿಳಾ ಸಮ್ಮೇಳನ ಕರಿಬೇಕಾಗೈತಿ ಅಂತಂದ್ರೆ. ನಾ ಹೇಳಿದವ್ರಿಗೆ ಕರೀರಿ ಪರವಾಗಿಲ್ಲ, ಆದ್ರೆ ಹೋಗೋ ಬರೋದು ಅವ್ರ ವ್ಯವಸ್ಥೆ ನೀವು ಮಾಡ್ಕೋಬೇಕ್ರಿ. ನಾನು ಇಲ್ರಿ, ನಾವು ಮನಿಗೇನ ಕಾರ್ ಗಾಡಿ ತಗೊಂಡ್ ಹೋಗೋ, ಕರ್ಕೊಂಡು ಹೋಗೋ, ಮತ್ತೆ ಅವ್ರಿಗೆ ಏನ್ ಕೊಡೋದು, ಅವ್ರಿಗೆ ಗೌರವನು ಕೊಡ್ತೇವೆ, ಮತ್ತೆ ಮನಿಗೆ ಬಂದ್ಬಿಟ್ಟು ಹೋಗೋ ಅಂತಂದ್ರೆ. ಅಂತ ಒಂದು ಗುರ್ ಗುರುತಿಸುದು ನಮ್ಮ ಮೇಡಮ್ ಅವ್ರು ಮಾಡಿದ್ರು ಕಸ್ತೂರ್ಬಾಯಿ ಅವರು. ರಾಜ್ಯ ಮಟ್ಟಕ್ಕೆ ಈಗ ನನ್ನ ಕಡೆ ನಿಮ್ಮ ನಂಬರ್ ತಗೊಂಡು ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ.
ಪಾಪ ಅವ್ರ ಕಾಲಾಗಿನ ಚಪ್ಪಲ್ ಯಾವಾಗ ನಾನು ಕನ್ನಡ ಧ್ವಜ ಮಹಾನಗರ ಮುಂದೆ ಹಾರಿಸ್ತಾನೋ ಅವಾಗ ಚಪ್ಪಲ್ ಹಾಕೋತಾನೆ ಅಂತೇಳಿ ಅವಾಗ ನಾವ ಹಾಕಿಸಿದ್ವು. ಅಲ್ಲಿವರೆಗೆ ಬರಗಾಲನ ಇದ್ರು ಅವ್ರು. ಬರಗಾಲಿನ ಬೆಳಗಾವಿ ತಾಲೂಕೊಳಗ ಅತಿ ಒಂದು ಹನುಮನಹಟ್ಟಿ ಮುಂದೆ ಒಂದು ಸಣ್ಣದೊಂದು ಊರಾರು ಇಲ್ಲಿ ರುಕ್ಮಿಣಿ ನಗರದಾಗ ಅದಾರ. ಅದಲ್ದ ಕನ್ನಡ ಕಣ್ಮಣಿ ಅಂತ ಒಂದು ಪೇಪರ್ ತೆಗಿತಾರೆ ಅವರು. ಭಾಳ ಮಂದಿ ಗೊತ್ತಿಲ್ಲ ನೋಡ್ರ, ಶಿಕ್ಷಣ ಭಾಳ ಕಡಿ ಕಡಿಮೆ. ಕನ್ನಡ ಕಣ್ಮಣಿ ಅಂತೇಳಿ ಒಂದು ಪೇಪರ್ ತೆಗಿತಾರೆ ವಾರಪತ್ರಿಕೆ ಅವರು. ಭಾಳ ಚಂದ ಪೇಪರ್. ಅದ್ರ ಚಂದದಾರ ಆದ್ರೆ ಅವ್ರು ಕೊಡ್ತಾರ. ಅಷ್ಟು ಚಂದ ಕಲ್ತಿಲ್ ಕರೆ ಪೇಪರ್ ಬರೆಯುವಾಗ ಅದನ್ನ ನೋಡ್ಬೇಕು, ಎಷ್ಟು ಚ ಒಂದು ಕನ್ನಡದ ಬಗ್ಗೆ ಅಭಿಮಾನ ಐತೆ ಅನ್ನೋದು. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಯಾಕೋ ಭಾಳ ಹಿಂದಿನ ಕಾರ್ಯಕ್ರಮಕ್ಕೆ ಬಂದಿದ್ರು, ಈ ಕಾರ್ಯಕ್ರಮಕ್ಕೆ ಭಾಳ ನನಗೆ ನಿರಾಶೆ ಆಗಿದೆ. ಈ ರೀತಿ ಮುಂದಿನ ಸಲ ಆಗಬಾರ್ದು, ಎಲ್ಲರೂ ತಮ್ಮ ತಮ್ಮ ಮಂದಿಗೆ ಫೋನ್ ಮಾಡಿ ಮಾಡಿ ಸ್ವಲ್ಪ ತಿಳಿಸ್ಬೇಕಂತೇಳಿ ಕೇಳ್ಕೊಳ್ತಾ ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತೀನಿ.